ಕೀಟನಾಶಕಗಳು ಹಾಗೂ ಶಿಲೀಂಧ್ರನಾಶಕಗಳು ಸಂಪೂರ್ಣವಾಗಿ ರಾಸಾಯನಿಕ ವಸ್ತುಗಳು. ಕೀಟನಾಶಕಗಳು ಕೀಟಗಳ ಹಾಗೂ ಇತರ ಎಲ್ಲ ಜೀವಿಗಳ ನರವ್ಯೂಹದ ಮೇಲೆ ಪರಿಣಾಮ ಬೀರುತ್ತವೆ. ಕೀಟಗಳು ಸಣ್ಣದಾಗಿ ಇರುವುದರಿಂದ ಸಾಯುತ್ತವೆ. ಮನುಷ್ಯನ ಗಾತ್ರ ದೊಡ್ಡದಿರುವುದರಿಂದ ಈ ಕೀಟನಾಶಕಗಳನ್ನು ಉಪಯೋಗಿಸಿದಾಗ ಮನುಷ್ಯನು ಸಾಯುವುದಿಲ್ಲ. ಆದುದರಿಂದ ಇವುಗಳನ್ನು ಬಳಸುವಾಗ ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ. ನೂರು ಎಮ್ ಎಲ್ ಕೀಟನಾಶಕವು ಹತ್ತು ಚೀಲ ಗೊಬ್ಬರ ಹಾಕಿದ್ದಕ್ಕಿಂತ ಹೆಚ್ಚು ಕೆಟ್ಟ ಪರಿಣಾಮ ಮಾಡುತ್ತದೆ. ಬಹಳಷ್ಟು ಕೀಟಗಳಿಗೆ ಈ ರಾಸಾಯನಿಕಗಳನ್ನು ಬಳಸಿದರೂ ಸಾವು ಬರುವುದಿಲ್ಲ. ಇದು ಕೇವಲ ನನ್ನ ಮಾತಲ್ಲ, ಪ್ರತಿಯೊಬ್ಬ ರೈತನ ಅನುಭವದ ಮಾತು. ಇದಕ್ಕೆ ನಾನು ರೈತರಿಗೆ ಹೇಳುವುದೇನೆಂದರೆ, ಹೊಗೆಸೊಪ್ಪು, ಬೇವಿನ ಸೊಪ್ಪಿನ ಕಷಾಯ ಇತ್ಯಾದಿಗಳನ್ನು ಬಳಸಿ. ಆಗ ಪರೋಪಕಾರಿ ಕೀಟಗಳೂ ಬೆಳೆಯುತ್ತವೆ, ಹಾವುಗಳೂ ಹೆಚ್ಚುತ್ತವೆ, ಇಲಿಗಳು ಕಡಿಮೆ ಆಗುತ್ತವೆ. ಹಾಗೆ ಶಿಲೀಂಧ್ರನಾಶಕಗಳು ಕಾಪರ್ ಸಲ್ಫೇಟ್ನಿಂದ ಮಾಡುವ ಬೋರ್ಡೋ ದ್ರಾವಣವು ಹೆಚ್ಚು ಕಡಿಮೆ ಎಲ್ಲ ಬಗೆಯ ಶಿಲೀಂಧ್ರ ರೋಗಗಳಿಂದ ಬೆಳೆಯನ್ನು ರಕ್ಷಿಸುತ್ತದೆ. ಇದು ನೈಸರ್ಗಿಕ ಮೂಲದಿಂದಲೇ ಬಂದಿದೆ. ಇದರ ಮೂಲ ವಸ್ತುಗಳು ಕಾಪರ್ ಸಲ್ಫೇಟ್ ಮತ್ತು ಸುಣ್ಣ. ಮುಂದಿನ ದಿನಗಳಲ್ಲಿ ಬೋರ್ಡೋ ದ್ರಾವಣ ಮಾಡುವ ವಿಧಾನವನ್ನು ಎಳೆ ಎಳೆಯಾಗಿ ವಿವರಿಸಿ ಹೇಳುತ್ತೇನೆ.